ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆ. ಈ ಪೂಜೆ ಮಾಡೋರಿಗೆ ಗೊತ್ತಿರುತ್ತೆ, ಲಕ್ಷ್ಮೀ ದೇವಿಗೆ ಅಲಂಕಾರ ಮಾಡಿ ಸೀರೆ ಉಡಿಸಿ ಎಲ್ಲ ಪೂಜೆ ಮಾಡ್ತಾರೆ. ಹಾಗಾಗಿ ಹೆಣ್ಮಕ್ಳಿಗೆ ಈ ಹಬ್ಬ ಅಂದರೆ, ಲಕ್ಷ್ಮೀ ದೇವಿಗೆ ಅಲಂಕಾರ ಮಾಡೋದಂದರೆ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಈ ಹಬ್ಬ ಮಾಡೋದಕ್ಕೂ ಅಷ್ಟೇ ಖುಷಿಯಾಗಿರುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಯಾರೆಲ್ಲ ಪೂಜೆ ಮಾಡ್ತೀರಾ, ಹಾಗೆ ಹೊಸದಾಗಿ ಯಾರೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂಥವರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ತುಂಬಾ ಸರಳವಾದ ವಿಧಾನದಲ್ಲಿ ಹಾಗೆ ಬೇಗ ಅಂತ ಒಂದು 10ರಿಂದ 15 ನಿಮಿಷದಲ್ಲಿ ತುಂಬ ಚೆನ್ನಾಗಿ ಕಾಣಿಸುವಂತೆ ಲಕ್ಷ್ಮೀ ದೇವಿಗೆ ಸೀರೆಯನ್ನು ಉಡಿಸೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್ಲಾಗಿ ಬೇಗ ಅಂತ ಮಾಡ್ಬೋದು. ಅದನ್ನು ಹೇಗೆ ಅಂತ ನೀವು ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಹಾಗೆ ಅನಿಸಿಕೆ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಹಾಗಿದ್ರೆ ನೋಡ್ಕೊಂಬರೋಣ. ವರಲಕ್ಷ್ಮಿ ಹಬ್ಬ ಅಂದರೆ ಎಲ್ಲರಿಗೂ ಒಂಥರ ಇಷ್ಟವಾದ ಒಂದು ಹಬ್ಬ ಅಂತ ಹೇಳ್ಬೋದು. ಅದರಲ್ಲೂ ಜಾಸ್ತಿಯಾಗಿ ಹೆಣ್ಣು ಮಕ್ಕಳಿಗೆ ತುಂಬ ಇಷ್ಟ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಲಕ್ಷ್ಮೀ ದೇವಿಗೆ ಚೆನ್ನಾಗಿ ಅಲಂಕಾರ ಮಾಡೋದಾಗಿರ್ಬೋದು, ಅವರಿಗೆ ಸೀರೆ ಉಡಿಸಿ ಚೆನ್ನಾಗಿ ಕಾಣುವಂತೆ ಮಾಡೋದು ಎಲ್ಲ ಹೆಣ್ಮಕ್ಳಿಗೆ ತುಂಬ ಇಷ್ಟ, ಅದನ್ನು ಮಾಡಬೇಕು ಅಂತ ಹೇಳಿದರೆ. ಹಾಗಾಗಿ ಲಕ್ಷ್ಮೀ ಹಬ್ಬನ ಎಲ್ಲರ ಮನೆಯಲ್ಲೂ ಜಾಸ್ತಿಯಾಗಿ ಮಾಡ್ತಾರೆ. ಅದಕ್ಕೋಸ್ಕರ ನಾನಿವತ್ತು ಲಕ್ಷ್ಮೀ ದೇವಿಗೆ ಸೀರೆಯನ್ನು ಉಡಿಸುವ ಒಂದು ಸರಳವಾದ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲರೂ ಈ ವಿಡಿಯೋನ ತಪ್ಪದೆ ಕೊನೆ ತನಕ ನೋಡಿ, ನಿಮಗೂ ಕೂಡ ಫಸ್ಟ್ ಟೈಮ್ ಮಾಡ್ತಾ ಇರೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ತುಂಬಾ ಸರಳವಾದ ವಿಧಾನ ಅಂತ ಹೇಳ್ಬೋದು. ಇಲ್ಲಿ ಫಸ್ಟಲ್ಲಿ ಒಂದು ರೇಷ್ಮೆ ಸೀರೆನ ತೆಗೆದುಕೊಂಡಿದ್ದೀನಿ. ನಾನು ಇಲ್ಲಿ ವಿಡಿಯೋಗೆ ತೋರಿಸ್ತಾ ಇರೋದಕ್ಕೋಸ್ಕರ ನಾನು ಉಟ್ಟಿರುವಂಥ ಸೀರೆನೇ ನಿಮಗೆ ತೋರಿಸ್ತಾ ಇರೋದು, ಹೊಸದಾಗಿ ತೆಗೆದುಕೊಂಡಿಲ್ಲ. ಈಗ ನಾನು ಬಾರ್ಡ್ರ್ ಇರುವಂಥ ಸೀರೆ ಹಾಗೆ ಅದ್ರ ಜೊತೆಯಲ್ಲಿ ಬಟ್ಟೆ ಕ್ಲಿಪ್ಪು ತೆಗೆದುಕೊಂಡಿದ್ದೀನಿ. ನೀವು ಸೇಫ್ಟಿ ಪಿನ್ ಆದರೂ ತೆಗೆದುಕೊಳ್ಬೋದು. ಈಗ ನಾನು ಸೀರೆನ ಈ ಥರ ಎರಡು ಭಾಗದಲ್ಲಿ ಬಾರ್ಡ್ರು ಕೆಳಗಡೆ ಬರೋ ಹಾಗೆ ಈ ಥರ ಎರಡು ಭಾಗವಾಗಿ ಮಡ್ಚ್ಕೊಳ್ಬೇಕು. ನೋಡ್ತಾ ಇದ್ದೀರಲ್ವ, ಫೋಲ್ಡ್ ಥರ ಈ ಥರ ಮಡ್ಚ್ಕೊಳ್ಬೇಕು. ನಾವೆಲ್ಲ ಸೀರೆ ಉಡ್ಬೇಕಂದ್ರೆ ಹಾಗೆ ಒಂದೇ ಇದರಲ್ಲಿ ಉಡ್ತೀವಿ. ಇದು ಸ್ವಲ್ಪ ಚಿಕ್ಕದಾಗಿ ದೇವರಿಗೆ ಉಡ್ಸೋದ್ರಿಂದ ಎರಡು ಎಳೆಯಲ್ಲಿ ಈ ಥರ ಮಡ್ಚ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಕ್ಲೀನಾಗಿ ಮಡ್ಚ್ಕೊಂಡು ಐರನ್ ಮಾಡಿ ಇಟ್ಕೊಂಡಷ್ಟು ನಮಗೆ ಚೆನ್ನಾಗಿ ನೆರಿಗೆ ಕುತ್ಕೊಳ್ಳೋದಕ್ಕೆ ಚೆನ್ನಾಗಿ ಆಗುತ್ತೆ. ಈಗ ಎರಡು ಎಳೆ ಮಡ್ಚ್ಕೊಂಡಾದ ನಂತರ ನಾವಿಲ್ಲಿ ಸಣ್ಣ ಸಣ್ಣದಾಗಿ ಈ ಥರ ನೆರಿಗೆಯನ್ನು ಮಾಡ್ಕೊಳ್ತಾ ಬರಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಚಿಕ್ಕದಾಗಿ ನಾವು ನೆರಿಗೆ ತೆಗೆದುಕೊಳ್ತೀವಿ ಅಷ್ಟು ಚೆನ್ನಾಗಿ ಅಲಂಕಾರ ಸೀರೆ ಉಡಿಸುವಾಗ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಆದಷ್ಟು ಚಿಕ್ಕದಾಗಿ ತೆಗೆಯೋದಕ್ಕೆ ಟ್ರೈ ಮಾಡಿ. ಈ ಥರ ನೀವು ನೆರಿಗೆ ಅದರಲ್ಲಿ ನಾವು ಚಿಕ್ಕದಾಗಿ ಎರಡೆಳೆಯಾಗಿ ಮಡ್ಚ್ಕೊಂಡಿರೋದ್ರಿಂದ ಜಾಸ್ತಿ ನೆರಿಗೆ ಬರುತ್ತೆ. ಹಾಗಾಗಿ ನೀವು ಒಂದು 4-5 ಎಳೆ ಆದಮೇಲೆ ಒಂದು ಬಟ್ಟೆ ಕ್ಲಿಪ್ ಆ ಥರ ಹಾಕಿ ಅದು ಜಾರಿ ಹೋಗದೆ ಇರುವ ಹಾಗೆ ಸೇಫ್ಟಿ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು 5 ಎಳೆ ಆದಮೇಲೆ, ನೆರಿಗೆ ಆದಮೇಲೆ ನಿಮಗೆ ಕ್ಲಿಪ್ ಹಾಕಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು. ಈ ಥರ ಚೆನ್ನಾಗಿ ಒಂದು ಆ ಕಡೆ ಈ ಕಡೆ ಇದಾಗದಿರೋ ಹಾಗೆ ಚೆನ್ನಾಗಿ ಕುತ್ಕೊಳ್ಬೇಕು. ಇವಾಗ ನಾನು ಕ್ಲಿಪ್ ಹಾಕ್ಕೊಂಡಿದ್ದೀನಿ. ಎರಡು ಸೈಡು ಕ್ಲಿಪ್ ಹಾಕ್ಕೊಳ್ಳಿ, ಒಂದು ಮೇಲೆ ಒಂದು ಕೆಳಗೆ ಆ ಥರ ಇರಬಾರ್ದು. ಇವನ್ನಾಗಿ ಇರೋ ಹಾಗೆ ನೋಡಿಕೊಂಡು ಚೆನ್ನಾಗಿ ನೆರಿಗೆ ಕುತ್ಕೊಂಡಿದೆ ಅಲ್ವಾ ನೋಡಿಕೊಂಡು ನೀವು ಕ್ಲಿಪ್ ಹಾಕ್ಕೊಳ್ಳಿ. ಹೀಗೆ ಉಳಿದಿರುವಂಥದ್ದನ್ನು ಮಾಡಿಕೊಂಡು ನೀವು ಕ್ಲಿಪ್ ಹಾಕ್ಕೊಂಡ್ರೆ ಅದು ನೆರಿಗೆ ಜಾರೋದಿಲ್ಲ, ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ನಮಗೆ ಉಡ್ಸುವಾಗ ಕೂಡ ಚೆನ್ನಾಗಿ ಕಾಣಿಸೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನೆರಿಗೆ ಚೆನ್ನಾಗಿ ಕುತ್ಕೊಂಡಷ್ಟು. ನಾನಿಲ್ಲ ಎಲ್ಲ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಒಂದು ಐದೈದು ಎಳೆ ಆಗ್ತಾ ಇದ್ದಂಗೆ ನೀವು ಕ್ಲಿಪ್ ಹಾಕ್ಕೊಳ್ಬೋದು, ಇಲ್ಲ ಸೇಫ್ಟಿ ಪಿನ್ ಇದ್ದರೆ ಸೇಫ್ಟಿ ಪಿನ್ ಕೂಡ ಹಾಕ್ಕೊಳ್ಬೋದು. ನೋಡ್ತಾ ಇದ್ದೀರಲ್ವ? ಇದು ಹಾಕ್ಕೊಂಡಿದಾದ ನಂತರ ನಾವು ಸೆರಗಿನ ಭಾಗ ಇರುತ್ತಲ್ವ, ಈ ಸೆರಗನ್ನು ಕೂಡ ನಾವು ಬಾರ್ಡರ್ ಮೇಲೆ ಬರುವ ಹಾಗೆ ಈ ಥರ ಚಿಕ್ಕದಾಗಿ, ನಾವೆಲ್ಲ ಹೇಗೆ ಸೀರೆ ಉಡ್ತೀವಿ ಅದೇ ಥರ ಚಿಕ್ಕದಾಗಿ ನೀವು ಈ ಥರ ನೆರಿಗೆನ ತೆಗೆದುಕೊಳ್ಬೇಕು. ನೋಡ್ತಾ ಇದ್ದೀರಲ್ವ? ಜಾಸ್ತಿ ಉದ್ದ ಬಿಡೋದಕ್ಕೆ ಹೋಗೋದು ಬೇಡ, ಸ್ವಲ್ಪ ನಮಗೆ ಸೆರಗು ಎಷ್ಟು ಬರುತ್ತೆ ಅಷ್ಟು ಸಾಕು ನಮಗೆ ಉದ್ದ. ಇಷ್ಟು ಉದ್ದದಲ್ಲಿ ಈ ಥರ ನೀವು ನೆರಿಗೆನ ತೆಗೆದು ಆನಂತರ ಇದಕ್ಕೂ ಕೂಡ ನೀವು ಬಟ್ಟೆ ಕ್ಲಿಪ್ ಇರುತ್ತಲ್ವ, ಅದರಿಂದ ನೀವು ನೆರಿಗೆ ಜಾರು ಹೋಗದೆ ಇರುವ ಹಾಗೆ ಇದು ಮಾಡ್ಕೊಳ್ಬೇಕಾಗತ್ತೆ, ಪಿನ್ ಹಾಕ್ಕೊಳ್ಬೇಕಾಗತ್ತೆ, ಅಥವಾ ಬಿಗ್ ಕ್ಲಿಪ್ ಹಾಕಿದ್ರೂ ನಡೆಯುತ್ತೆ. ಇವಾಗ ನೀವು ಇದನ್ನು ಮಡಚಿ ಒಂದು ಸೈಡು ರೆಡಿ ಮಾಡಿ ಇಟ್ಕೊಳ್ಳಿ. ಸೀರೆ ಮಡಚಿ ರೆಡಿ ಮಾಡಿ ಇಟ್ಕೊಂಡ್ರೆ ಅರ್ಧ ಕೆಲಸ ಆದಷ್ಟು. ಇವಾಗ ಈ ಥರ ಫೋಲ್ಡ್ ಮಾಡಿ ನಾನು ಸೈಡಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಯಾವಾಗ ಬೇಕಾದರೂ ನೀವು ಸೀರೆ ಒಂದು ಮಡಚಿ ರೆಡಿ ಮಾಡಿ ಇಟ್ಕೊಂಡ್ರೆ ಕೂಡಲೇ ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ಇವಾಗ ನಾನು ಒಂದು ತಾಮ್ರದ ಬಿಂದಿಗೆನ ತೆಗೆದುಕೊಂಡು ಅದಕ್ಕೆ ನಾನು ಒಂದು ಕೋಲನ್ನು ಈ ಥರ ಹಿಂದೆ ಭಾಗದಲ್ಲಿ ಈ ಥರ ಒಂದು ದಾರದಿಂದ ಬಿಗಿಯಾಗಿ ಕಟ್ಟಬೇಕು. ಅದು ಮೇಲೆ ಕೆಳಗೆ ಹೋಗದೆ ಇರೋ ಹಾಗೆ ನೋಡಿಕೊಂಡು ಕಟ್ಟಿ ಚೆನ್ನಾಗಿ. ಆನಂತರ ಅದ್ರ ಕೆಳಗಡೆ ಒಂದು ತಟ್ಟೆಯಲ್ಲಿ ಸ್ವಲ್ಪ ಅಕ್ಕಿ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಬಿಂದಿಗೆ ಒಳಗಡೆ ನೀರು ಹಾಕ್ಕೊಳ್ಬೇಕು ನೀವು. ನಾವು ಸೀರೆ ಉಡ್ಸಿದ ಮೇಲೆ ಅದು ಅಲ್ಲಾಡಬಾರ್ದು, ಹಾಗಾಗಿ ಬಿಂದಿಗೆ ಒಳಗಡೆ ನೀರು ಹಾಕ್ಕೊಂಡು ಕೆಳಗಡೆ ನಾನು ಅಕ್ಕಿ ಹಾಕಿದ್ದೀನಿ. ನೀವು ಪೂಜೆ ಮಾಡುವವರು ಸಾಂಪ್ರದಾಯಿಕವಾಗಿ ನಿಮಗೆ ಟೇಬಲ್ ಇಟ್ಟು ಪೀಠ ಇಟ್ಟು ಅದ್ರ ಮೇಲೆ ಇಟ್ಟು ಎಲ್ಲ ಮಾಡ್ಕೊಳ್ಬೋದು. ನಾನಿಲ್ಲಿ ವಿಡಿಯೋದ ಮಾತ್ರ ನಿಮಗೆ ಜಸ್ಟ್ ತೋರಿಸ್ತಾ ಇರೋದು ಅಷ್ಟೇ. ಇವಾಗ ಆ ಸೀರೆ ನಾವು ನೆರಿಗೆ ತೆಗೆದಿಟ್ಟಿದ್ವಲ್ಲ, ಅದಕ್ಕೆ ನಾನು ಮೇಲ್ಭಾಗಕ್ಕೆ ಒಂದು ದಾರನ ಕಟ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಲ್ವಾ, ಈ ದಾರನ ಕಟ್ಕೊಂಡು ನಾವು ಹಾಕಿರುವಂಥ ಬಟ್ಟೆ ಕ್ಲಿಪ್ಪನ್ನು ತೆಗೆದು ಆ ದಾರನ ಇವಾಗ ನಿಮಗೆ ಬಿಚ್ಚಿ ತೋರಿಸ್ತಾ ಇದ್ದೀನಿ. ಬಿಚ್ಚಿ ಆನಂತರ ಸ್ವಲ್ಪ ಮಡಚಿ ಮಡಚಿ ಆ ಬಿಂದಿಗೆಗೆ ಕಟ್ತಾ ಇದ್ದೀನಿ. ನೀವು ನೋಡ್ಬೋದು, ನೀವು ಆ ದಾರ ಕಟ್ಟಿರುವಂಥ ಭಾಗ ಇದೆಯಲ್ಲ, ಅದನ್ನ ಈ ಥರ ಒಳಗೆ ಹೋಗುವಾಗೆ ನೋಡಿಕೊಂಡು ಈ ಥರ ಬಿಗಿಯಾಗಿ ಕಟ್ಟಬೇಕು. ನಿಮಗೆ ಎಷ್ಟು ಸ್ವಲ್ಪ ಉದ್ದದಾಗಿ ಬಿಟ್ಟರೆ ಸ್ವಲ್ಪ ದೊಡ್ಡಕ್ಕಾಗಿ ಕಾಣಿಸುತ್ತೆ, ಸ್ವಲ್ಪ ಚಿಕ್ಕದಾಗಿ ನೀವು ಒಳಗಡೆಯಿಂದ ಮಡಚ್ಕೊಂಡ್ರೆ ಸ್ವಲ್ಪ ಚಿಕ್ಕದಾಗಿ ಲಕ್ಷ್ಮೀದೇವಿ ಕಾಣಿಸುವ ಹಾಗೆ, ಸೀರೆ ಉಡ್ಸಿರುವ ಹಾಗೆ ಕಾಣಿಸುತ್ತೆ. ಸ್ವಲ್ಪ ಉದ್ದದಾಗಿ ಬಿಟ್ಟಿದ್ರೆ ಸ್ವಲ್ಪ ದೊಡ್ಡಕ್ಕಾಗಿ ಕಾಣಿಸುತ್ತೆ. ಈ ಥರ ನೀವು ಬಿಗಿಯಾಗಿ ಜಾರು ಹೋಗದೇ ಇರೋ ಹಾಗೆ ನೋಡಿಕೊಂಡು ಕಟ್ಟಿ. ಒಳಭಾಗ ಮಡಚಿರುವಂಥದ್ದು ಸರಿಯಾಗಿ ಇದೆಯಲ್ಲ ನೋಡಿಕೊಂಡು ಸರಿಯಾಗಿ ಕಟ್ಟಿದ ನಂತರ ತುದಿ ಭಾಗದಲ್ಲಿರುವಂಥ ಬಟ್ಟೆ ಕ್ಲಿಪ್ಪನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ಆನಂತರ ಈ ಥರ ನೀವು ಆ ನೆರಿಗೆನ ಚೆನ್ನಾಗಿ ಅರೇಂಜ್ ಮಾಡಿ ಈ ಥರ ಒನ್ ಬೈ ಒನ್ ಚೆನ್ನಾಗಿ ಕಾಣಿಸೋ ಹಾಗೆ ನೋಡ್ತಾ ಇದ್ದೀರಲ್ಲ, ಒಂದೊಂದೇ ನೆರಿಗೆನ ಈ ಥರ ಬಿಡಿಸಿ ಇಡಿ, ಆವಾಗ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇದ್ದೀರಲ್ಲ, ಈ ಥರ ಆದಮೇಲೆ ನಾನು ಸೆರಗಿನ ಭಾಗ ಇದೆಯಲ್ಲ, ಅದನ್ನು ನೀವು ನಿಮಗೆ ಯಾವ ಥರ ಡಿಸೈನ್ ಆದರೂ ಗೊತ್ತಿದ್ದರೆ ಇದೇ ಥರ ಮಾಡ್ಕೊಳ್ಬೇಕು ಅಂತ ಇದ್ದರೆ ಆ ಥರ ಮಾಡ್ಕೊಳ್ಬೋದು. ಇಲ್ಲಿ ನಾನು ನಿಮಗೆ ಒಂದು ಹೊಸದಾಗಿರುವಂಥ ಡಿಸೈನಲ್ಲೇ ತೋರಿಸಿಕೊಡ್ತಾ ಇದ್ದೀನಿ. ಆ ಮೇಲ್ಭಾಗದ ಎರಡು ಸೈಡಲ್ಲಿರುವ ಕೋಲು ಕಾಣಿಸಬಾರ್ದು, ಹಾಗಾಗಿ ನಾನು ಈ ಥರ ಸೀರೆನ ಸೆರಗನ್ನು ಈ ಥರ ಒಂದು ಸೈಡು ಈ ಥರ ಮಡಚಿ ಆನಂತರ ಈ ಥರ ಮುಂಭಾಗದಲ್ಲಿ ತಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಆ ಸೆರಗಿನ ಮೇಲಿನ ಬಾರ್ಡರು ಕಾಣಿಸ್ಬೇಕು, ಆವಾಗಲೇ ಇದು ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಕಾಣಿಸೋದು. ಎರಡು ಸೈಡು ಒಂದೇ ಥರ ಕಾಣಿಸ್ಬೇಕು, ಹಾಗಾಗಿ ಆ ಕಡೆನೂ ಕೂಡ ಅದೇ ಥರ ಮಡಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಹಾಗೆ ಮಡಚಿ ಒಳಗಡೆಯಿಂದ ಈ ಥರ ನೀವು ಸಿಕ್ಸ್ಬೋದು. ಈ ಥರ ನೋಡಿ, ಈ ಥರ ಸಿಕ್ಸಿದಾಗ ನಮಗೆ ಎರಡು ಸೈಡಲ್ಲಿ ಒಂದೇ ಥರ ಕಾಣಿಸುತ್ತೆ. ಇದಕ್ಕೆ ಯಾವುದೇ ಥರ ಸೇಫ್ಟಿ ಪಿನ್ ಯಾವುದೇ ಅವಶ್ಯಕತೆ ಇಲ್ಲ. ಹೀಗೆ ನೀವು ಬಟ್ಟೆ ಕ್ಲಿಪ್ಪಲ್ಲಿ ಯೂಸ್ ಮಾಡಿಕೊಂಡು ಈ ಥರ ಮಾಡ್ಬೋದು. ತುಂಬಾ ಸಿಂಪಲ್ ಆದ ಮೆಥಡಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಮ್ಮೆ ಇದೇ ಥರ ಮೆಥಡಲ್ಲಿ ಇದೇ ಥರ ಡಿಸೈನಲ್ಲಿ ಮಾಡಿ ನೋಡಿ. ಆನಂತರ ನಿಮಗೆ ಇಷ್ಟ ಇರುವಂಥ ಯಾವುದೇ ಥರ ಜ್ಯುವೆಲರೀಸು ಎಲ್ಲ ಹಾಕ್ಕೊಳ್ಬೋದು. ಆನಂತರ ಆ ಬಿಂದಿಗೆ ಮೇಲೆ ನೀವು ಕಳಶನ ಇಟ್ಟು ಲಕ್ಷ್ಮೀದೇವಿ ಮುಖವಾಡನ ಇಟ್ಟು ಯಾವ ಥರ ನೀವು ಅಲಂಕಾರ ಮಾಡಬೇಕು ಅಂದ್ಕೊಂಡಿದ್ದೀರಾ ಆ ಥರ ಎಲ್ಲ ಮಾಡ್ಕೊಳ್ಬೋದು. ಯಾವ ಥರ ಜ್ಯುವೆಲರೀಸ್ ಹಾಕ್ಬೇಕು ಅಂದ್ಕೊಂಡಿದ್ದೀರಾ ಆ ಥರನೂ ಹಾಕಿ ನಿಮ್ಗೆ ಇಷ್ಟವಾದ ರೀತಿಯಲ್ಲಿ ಹಬ್ಬನ ಲಕ್ಷ್ಮೀದೇವಿಗೆ ಮಾಡಿ. ಹಾಗೆ ಅಲಂಕಾರನ ಸೀರೆನ ಕೂಡ ಈ ಥರ ಉಡಿಸಿ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you for watching. See in the next video. Bye bye.